ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ತುಲಾರಾಶಿ. ತುಲಾರಾಶಿಗೆ ಈ ಒಂದು ಭಾಗ್ಯಸ್ಥಾನದಲ್ಲಿ ಗುರುವಿನ ಆಗಮನ ಆಗುವಂಥದ್ದು ಬಹಳ ಒಂದು ಶುಭ ಸೂಚನೆಯಾಗಿ ಬರ್ತಾ ಇದೆ. ದೀರ್ಘಕಾಲದಿಂದ ನಿಮಗೆ ಗುರುವಿನ ಬೆಂಬಲ ಇರಲಿಲ್ಲ, ಈಗ ನಿಮಗೆ ಗುರುವಿನ ಬೆಂಬಲ ಬರ್ತಾ ಇದೆ. ಹಾಗೆ ಗುರುವಿನ ವಿಶೇಷವಾದ ಆಶೀರ್ವಾದವನ್ನು ಪಡೆಯುವಂಥ ರಾಶಿ. ಜೊತೆಗೆ ಇದೇ ಕಾಲದಲ್ಲಿ ಇನ್ನೊಂದು ಲಕ್ಕಿ ನಿಮಗೆ ವಿಚಾರ ಅಂದರೆ ದೀರ್ಘಚಾರಿ ಗ್ರಹಗಳಲ್ಲಿ ಮೂರು ಗ್ರಹಗಳು ನಿಮಗೆ ಈಗ ಒಂದೇ ಕಾಲದಲ್ಲಿ ಫೇವರೇಬಲ್ ಆಗಿರುವಂಥದ್ದು, ನಿಮಗೆ ಅದೃಷ್ಟವನ್ನು. ಹಾಗಾದರೆ ಶನಿ ಮಹಾರಾಜವರು ನಿಮಗೆ ಷಷ್ಠದಲ್ಲಿ ಇರುವಂಥದ್ದು, ಶನಿ ಮಹಾರಾಜರ ಒಂದು ಲಾಭವನ್ನು ಆಶೀರ್ವಾದವನ್ನು ಪಡೆಯುವಂಥ ರಾಶಿ ನಿಮ್ಮದಾಗಿರುತ್ತೆ. ಹಾಗೆ ಶನಿ ಮಹಾರಾಜರ ವಿಶೇಷವಾದ ಲಾಭ ಪಡೆಯುವಂಥ ಇನ್ನೊಂದು ರಾಶಿ ವೃಷಭ. ಹಾಗಾಗಿ ವೃಷಭ ಮತ್ತು ತುಲಾಗಳಿಗೆ ಈಗ ಒಂದು ಗುರುವು ಅನುಗ್ರಹ ಇದೆ, ಶನಿಯು ಅನುಗ್ರಹ ಇರುವುದು. ಇದೆಲ್ಲ ಅಪರೂಪದ ಘಟನೆಗಳು. ಅಂದರೆ ಎರಡೂ ದೀರ್ಘಚಾರಿ ಮತ್ತು ಪ್ರಭಾವಶಾಲಿ ಗ್ರಹಗಳು ಉತ್ತಮವಾಗಿ ಬರುವಂಥದ್ದು ಕೆಲವೇ ಕೆಲವು ರಾಶಿಗಳು, ಕೆಲವೊಮ್ಮೆ ಎರಡು ಬಾರಿ ಎರಡು ರಾಶಿಗಳಿಗೆ ಅಷ್ಟೇ ಇರುತ್ತೆ, ಕೆಲವೊಮ್ಮೆ ಒಂದೇ ರಾಶಿಗೂ ಇರುವಂಥ ಸಾಮಾನ್ಯ ಇರುತ್ತೆ. ಹಾಗಾಗಿ ಇಲ್ಲಿ ಗುರು ಮತ್ತು ಶನಿಯ ಏಕಕಾಲದ ಲಾಭವನ್ನು ಪಡೆಯುವಂಥ ತುಲಾ ರಾಶಿಗೆ, ಜೊತೆಗೆ ಅಲ್ಲಿ ನಿಮಗೆ ಈ ದೀರ್ಘಚಾರಿ ಗ್ರಹಗಳ ಇನ್ನೊಂದು ಗ್ರಹವಾದ ಕೇತು ನಿಮಗೆ ಪೂರಕವಾಗಿರ್ತಾನೆ ಈ ವರ್ಷದಲ್ಲಿ ಪೂರ್ತಿ. ಹಾಗಾಗಿ ಈ ಒಂದು ಗುರುವಿನ ಪರಿವರ್ತನೆ ವಿಶೇಷವಾಗಿ ನಿಮಗೆ ಅದೃಷ್ಟವನ್ನು, ಲಾಭವನ್ನು, ಸುಖವನ್ನು, ಜಯವನ್ನು ಕೊಡಲಿದೆ. ಭಾಗ್ಯಸ್ಥಾನ ಅಂದರೆ ಅಲ್ಲಿ ಭಾಗ್ಯೋದಯ ಆಗುವಂಥ ಒಂದು ವಿಚಾರ. ನವಮನ್ನು ಭಾಗ್ಯಸ್ಥಾನ ಎಂದು ಕರೀತಾರೆ. ಹಾಗೆ ಭಾಗ್ಯಸ್ಥಾನದಲ್ಲಿ ನಿಮಗೆ ಅದೃಷ್ಟ ಬರುತ್ತೆ, ಅನೇಕ ರೀತಿಯ ಕೀರ್ತಿಗಳು ಬರುತ್ತೆ, ಪ್ರಶಸ್ತಿ ಪುರಸ್ಕಾರಗಳು ಬರುತ್ತವೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳಾಗುತ್ತೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ, ಇನ್ನು ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ಉದ್ಯೋಗವನ್ನು ಹುಡುಕುವಂಥವರಿಗೆ ಬೇಗನೆ ಉದ್ಯೋಗ ಸಿಗುತ್ತೆ. ವಿವಾಹ ಅಪೇಕ್ಷೆ ಪಡುವಂಥವರಿಗೆ ವಿವಾಹದ ಪ್ರಯತ್ನದಲ್ಲಿ ಸಫಲತೆ ಆಗುತ್ತೆ, ಮದುವೆ ಫಿಕ್ಸ್ ಆಗುವಂಥದ್ದು, ಭೂಮಿ ಮನೆ ಕೊಳ್ಳುವಂಥ ಯೋಜನೆ ಇದ್ದರೆ ಅದೆಲ್ಲ ಸಿಗುವಂಥದ್ದು, ವಾಹನ ಕೊಳ್ಳುವಂಥ ಯೋಗ, ವ್ಯಾಪಾರದವರಿಗೆ ವ್ಯಾಪಾರ ಅಭಿವೃದ್ಧಿ ಆಗುವಂಥ ಯೋಗ, ಇನ್ನು ಇದರದ್ದೇ ಕೈಗಾರಿಕೆ ಇಂಡಸ್ಟ್ರಿ ಕೈಗಾರಿಕೆ ನಡೆಸೋರು ಅವರಿಗೆ ಸಹ ವಿಶೇಷವಾದ ಅನುಕೂಲತೆಗಳು ಆಗ್ತವೆ. ಇನ್ನು ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಈಗ ವೃದ್ಧಿ ಆಗುತ್ತೆ. ಹಿಂದೆ ಬೇರೆ ಬೇರೆ ಕಾರಣಗಳಿಂದ ಬಂಧು ಬಾಂಧವರ ಜೊತೆಗೆ ಭಿನ್ನ ಅಭಿಪ್ರಾಯ ಇದ್ದರೂ ಅದು ಈಗ ನೀವು ಎಲ್ಲ ಒಗ್ಗಟ್ಟಾಗಿ ಬಂಧು ಬಾಂಧವರ ಜೊತೆ ಉತ್ತಮವಾದ ಬರುವಂಥದ್ದು, ಶುಭ ಕಾರ್ಯಗಳಲ್ಲಿ ಒಂದಾಗುವಂಥದ್ದು, ದೇವತಾ ಕ್ಷೇತ್ರಗಳ ದರ್ಶನ, ಧಾರ್ಮಿಕ ಕಾರ್ಯಗಳನ್ನು ಮಾಡುವಂಥದ್ದು, ಮನೆಯಲ್ಲಿ ಪೂಜೆ ಪುನಸ್ಕಾರ, ಹೋಮ ಹವನ ಇತ್ಯಾದಿಗಳನ್ನು ಮಾಡುವಂಥದ್ದು, ಜೊತೆಗೆ ವಿವಿಧ ವಿವಿಧ ರೀತಿಯ ಪ್ರಸಿದ್ಧವಾದ ಧಾರ್ಮಿಕ ಪುರುಷರ ಗುರುಗಳ ಆಶೀರ್ವಾದ ಪಡೆಯುವಂಥ ಅವಕಾಶಗಳು, ಈ ರೀತಿ ಅನೇಕ ರೀತಿಯ ಉತ್ತಮವಾದ ಘಟನೆಗಳು ತುಲಾರಾಶಿಯವರಿಗೆ ಈ ಒಂದು ಗುರುವಿನ ಗೋಚಾರದಲ್ಲಿ ಆಗಲಿದೆ. ಜೊತೆಗೆ ಹಿಂದೆ ನಿಮಗೆ ಆದಂಥ ಹಿನ್ನಡೆಗಳು ಈಗ ಮುನ್ನಡೆ ಆಗುತ್ತೆ, ಹಿಂದೆ ನಿಮಗೆ ಆದಂಥ ಅವಮಾನಗಳು ಈಗ ಸನ್ಮಾನಗಳಾಗಿ ಪರಿವರ್ತನೆ ಆಗುವಂಥದ್ದು. ಮನೆಯಲ್ಲೂ ಸುಖ ಶಾಂತಿ ನೆಮ್ಮದಿ ಇದೆ. ಜೊತೆಗೆ ಈ ಒಂದು ತುಲಾರಾಶಿಯವರಿಗೆ ಅವರಿಗೆ ಸ್ವಂತಕ್ಕೆ ಅಷ್ಟೇ ಅಲ್ಲ, ಅವರ ಮನೆಯವರಿಗೂ ಒಳ್ಳೆಯದಾಗುತ್ತೆ. ಯಾಕಂದರೆ ತುಲಾರಾಶಿಯವರ ಒಬ್ಬ ಮನೆಯ ಯಜಮಾನ ಇದ್ದರೆ ಆತನ ಮಕ್ಕಳಿಗೂ ಅಥವಾ ಆತನ ಪತ್ನಿಗಳು ಅಥವಾ ಪತ್ನಿಗಿದ್ರೆ ಪತಿಗೂ ಅಥವಾ ಮಕ್ಕಳಿಗೂ ಒಳ್ಳೆಯದಾಗುತ್ತೆ, ಅಥವಾ ಮಕ್ಕಳಿಗಿದ್ರೆ ತಂದೆ ತಾಯಿಗೂ, ಈ ರೀತಿ ಅವರೇ ಒಂದು ಫಲಿತಾಂಶವು ತುಲಾರಾಶಿಯ ಒಂದು ಎಲ್ಲ ವರ್ಗದರಾಗುತ್ತೆ. ಇದೇ ರೀತಿ ವೃಷಭ ಮತ್ತು ತುಲಾರಾಶಿಗೆ ಅಲ್ಲಿ ವಿಶೇಷವಾಗಿ ದೀರ್ಘಚಾರಿಗಳಾದ ಮೂರು ಗ್ರಹಗಳ ಆಶೀರ್ವಾದ ಇರುವಂಥದ್ದು. ಅದನ್ನು ಈ ಒಂದು ಕಾಲದಲ್ಲಿ ನೀವು ಚೆನ್ನಾಗಿ ಸದುಪಯೋಗ ಮಾಡಿಕೊಳ್ಳುವಂಥದ್ದು. ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ, ಘಟನೆಗಳಿದ್ದರೆ ಈಗ ನೀವು ಕ್ರಿಯಾಶೀಲರಾಗಬೇಕಾದ್ರೆ, ನಾವು ಕೈ ಕಟ್ಟಿ ಕುಳಿತರೆ ನಮಗೆ ಯಾವುದೋ ನಮ್ಮ ಕಾಲಬುಡಕ್ಕೆ ಬಂದು ಬರೋದಿಲ್ಲ.
ಆದರೆ ನಮ್ಮ ಒಂದು ಸಣ್ಣ ಪ್ರಯತ್ನ, ಒಂದು ಹತ್ತು ಹದಿನೈದು ಪರ್ಸೆಂಟ್ ಪ್ರಯತ್ನ ಇದ್ದರೆ ಅಲ್ಲಿ ತೊಂಬತ್ತು ಪರ್ಸೆಂಟ್ ನಿಮಗೆ ಗ್ರಹಬಲದ ಅನುಕೂಲ ನಿಮಗೆ ಸಹಾಯ ಮಾಡುತ್ತೆ. ಹಾಗಾಗಿ ಇವೆಲ್ಲ ಚೆನ್ನಾಗಿ ನೀವು ಅರಿತುಕೊಂಡು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ವ್ಯಾಪಾರದವರು ಇರ್ಬೋದು, ಉದ್ಯೋಗ ಇರ್ಬೋದು, ಏನಾದರೂ ಸ್ಟಾರ್ಟಪ್ಗಳನ್ನು ಮಾಡೋದಿರ್ಬೋದು, ಅಥವಾ ಹಿಂದೆ ನೀವು ಯಾವುದೇ ಪ್ರಯತ್ನಗಳನ್ನ ಕೈ ಬಿಟ್ಟಿದ್ರೆ ಈಗ ಅದನ್ನು ಮರಳಿ ಪ್ರಯತ್ನ ಮಾಡಿದರೆ ಅದೆಲ್ಲ ಕ್ಷಿಪ್ರವಾಗಿ ಆಗುತ್ತೆ. ವಿಶೇಷವಾಗಿ ಈ I T B T ಕ್ಷೇತ್ರ ಇರ್ಬೋದು, ಸಾಫ್ಟ್ವೇರ್ ಕ್ಷೇತ್ರ ಇರ್ಬೋದು, ಸಿನಿಮಾ ಅಥವಾ ನಟನಾ ಕ್ಷೇತ್ರ ಇರ್ಬೋದು, ಎಂಟರ್ಟೈನ್ಮೆಂಟ್, ಮೀಡಿಯಾ ಮುಂತಾದ ಕ್ಷೇತ್ರಗಳು, ಟಿ ವಿ, ಸಿನಿಮಾ ಮಾಧ್ಯಮ ಚಾನಲ್ಗಳಿರ್ಬೋದು, ಇಂತಹದ ಕ್ಷೇತ್ರ ಅಥವಾ ಇನ್ನಿತರ ಯಾವುದೇ ಈ ಹೋಟೆಲು, ರೆಸಾರ್ಟು, ಇವೆಂಟ್ ಮ್ಯಾನೇಜ್ಮೆಂಟು ಅಥವಾ ಇನ್ನಿತರ ಯಾವುದೇ ಎಂಟರ್ಟೈನ್ಮೆಂಟ್ ಫೀಲ್ಡುಗಳಲ್ಲಿವರೆಗೆ ಭಾಳಷ್ಟು ಅದೃಷ್ಟದ ಒಂದು ಅವಕಾಶಗಳು ಬರ್ತವೆ. ಹಿಂದೆ ಮಿಸ್ ಆಗಿದ್ದ ಚಾನ್ಸ್ಗಳೆಲ್ಲ ಈಗ ನಿಮಗೆ ಅದು ಕೈಗೂಡ್ತವೆ. ಹಾಗಾಗಿ ಇದನ್ನೆಲ್ಲ ಸದುಪಯೋಗ ಪಡಿಸಿಕೊಳ್ಳಿ. ತುಲಾರಾಶಿಯವರಿಗೆ ಗುರುವಿನ ವಿಶೇಷವಾದ ಭಾಗ್ಯಸ್ಥಾನದ ಅನುಗ್ರಹದ ಭಾಗ್ಯದ ಒಂದು ಅನುಭವವನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆಸಕ್ತಿ ಇದ್ದರೆ ಗುರುವಿಗೆ ಸಂಬಂಧಿಸಿದ ಸ್ತುತಿ ಶ್ಲೋಕ ಪ್ರಾರ್ಥನೆ ನೀವು ಸಹ ಹೇಳ್ಬೋದಾಗಿ ತುಲಾರಾಶಿಯವರು. ಪ್ರಮುಖವಾಗಿ ಗುರುವಿನ ಗೋಚಾರದಲ್ಲಿ ಗುರುವಿನ ಬಲದ ಕೊರತೆ ಇದ್ದಾಗ ನಾವು ಈ ವಿಷ್ಣು ಮತ್ತು ಶಿವನ ಒಂದು ಆರಾಧನೆ ಮಾಡುವಂಥದ್ದು, ಶಿವ ಮತ್ತು ಹರಿ ಒಂದು ಆರಾಧನೆ ಮಾಡುವಂಥದ್ದು, ಹರಿಹರರ ಒಂದು ಭಕ್ತಿ ಮಾಡುವಂಥದ್ದು ಬಹಳ ಒಂದು ಸರ್ವಶ್ರೇಷ್ಠವಾದಂಥ. ಯಾಕಂದರೆ ಶಿವನು ಲೋಕಗುರು ಎನಿಸಿದ್ದಾನೆ, ಅದು ದಕ್ಷಿಣಾಮೂರ್ತಿ ಸ್ವರೂಪನು. ಗುರವೇ ಸರ್ವ ಲೋಕಾಣಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ ಅಂತ ಹೇಳ್ತಾರೆ. ಹಾಗಾಗಿ ಆತನು ಲೋಕಗುರು, ಲೋಕಶಂಕರನಾಗಿದ್ದಾನೆ. ಹಾಗಾಗಿ ಆ ಒಂದು ಲೋಕಗುರುವಾದ ಶಿವನ ಭಕ್ತಿ ಮಾಡುತ್ತಾ ಶಿವನ ಸ್ತೋತ್ರ, ಶಿವನ ನಾಮಸ್ಮರಣೆ, ಶಿವನ ಲಿಂಗಾಷ್ಟಕ, ಬಿಲ್ವಾಷ್ಟಕ, ರುದ್ರಾಷ್ಟಕ, ಅದು ವಿಶ್ವನಾಥ ಅಷ್ಟಕ ಅಂತ ಭಾಳಷ್ಟು ಈಗ ನೀವು ಸರ್ಚ್ ಮಾಡಿದರೆ ಯೂಟ್ಯೂಬಲ್ಲ ಗೂಗಲೆಲ್ಲ ಸಿಗತ್ತೆ. ಹಾಗಾಗಿ ಒಳ್ಳೆಯದನ್ನು ಸರ್ಚ್ ಮಾಡಿ ಅಂತ ಒಳ್ಳೆಯ ಯಾವುದಾದ್ರು ಶಿವನಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕ ಪ್ರಾರ್ಥನೆ ಮಾಡಿ. ಅಥವಾ ಈ ತ್ರ್ಯಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕ ಬಂಧನ ಮೃತ್ಯೋರ್ಮುಕ್ಷಿ ಮಾಮೃತ ಎಂಬ ಮಹಾಮೃತ್ಯುಂಜಯ ಮಂತ್ರದ ಪಠಣೆಯಾಗಲಿ. ನಮಃ ಶಿವಾಯ ಸಾಂಬಾಯ ಹರಯ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಯೋಗಿನಾಂ ಪತಯೇ ನಮಃ ಮುಂತಾದ ಹಲವಾರು ಶಿವನಿಗೆ ಸಂಬಂಧಿತವಾದ ಸರಳವಾದ ಶ್ಲೋಕಗಳಿರ್ತವೆ, ಅದನ್ನು ಪಠನೆ ಮಾಡಿಕೊಳ್ಳಿ. ಅಥವಾ ಓಂ ನಮಃ ಶಿವಾಯ ನಮಃ ಶಿವಾಯ ಎಂಬಂಥ ಈ ಷಡಕ್ಷರ ಅಥವಾ ಪಂಚಾಕ್ಷರ ಮಂತ್ರವನ್ನು ಪಠನೆ ಮಾಡೋದು, ಇವೆಲ್ಲವೂ ಈ ಗುರುವಿನ ದೋಷದ ಶಮನಕ್ಕೆ ಒಂದು ಸಹಾಯ ಆಗುತ್ತೆ. ಯಾಕಂದರೆ ಲೋಕ ಗುರುವೇ ಆ ಶಿವನಾಗಿರೋ ಸಾಕ್ಷಾತ್ ಶಂಕರನ ಭಜನೆ ಮಾಡೋದು ಉತ್ತಮ. ಶಿವನ ದೇವರುಗಳ ಸಂದರ್ಶನ, ಶಿವನಿಗೆ ರುದ್ರಾಭಿಷೇಕ ಅಥವಾ ಶಿವನಿಗೆ ಇನ್ನತ್ರ ಅರ್ಚನೆ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು, ಇವೆಲ್ಲವೂ ಒಂದು ಪ್ರಗತಿದಾಯಕವಾಗಿರ್ತದೆ. ಅಥವಾ ಸೋಮವಾರ ಗುರುವಾರದಂದು ಶಿವನ ದೇವಾಲಯಗಳ ಸಂದರ್ಶನ ಮಾಡುವಂಥದ್ದು, ದೀಪದ ಆರಾಧನೆಗೆ ಎಣ್ಣೆಯನ್ನು ಕೊಡುವಂಥದ್ದು ಮುಂತಾದವೆಲ್ಲ ಸರಳವಾದ ಪರಿಹಾರ ಮಾರ್ಗ. ಅದೇ ರೀತಿ ವಿಷ್ಣು ಅಥವಾ ನಾರಾಯಣ, ವಿಷ್ಣು, ನಾರಾಯಣ, ಕೃಷ್ಣ, ರಂಗನಾಥ, ವೆಂಕಟೇಶ್ವರ, ಶ್ರೀನಿವಾಸ, ವಾಸುದೇವ ಮುಂತಾದ ಹಲವಾರು ನಾಮಧೇಯಗಳಿಂದ ಕರೆಯಲ್ಪಡುವಂತಹ ವಿಷ್ಣುವಿನ ಅಥವಾ ಹರಿಯ ಒಂದು ಸಂಕೇತವಾಗಿ ಈ ವಿಷ್ಣುವಿನ ಭಕ್ತಿ ಮಾಡುವಂಥದ್ದು, ವಿಷ್ಣು ದೇವರ ಸಂದರ್ಶನ, ರಾಮನ ದೇವರುಗಳ ಸಂದರ್ಶನ ಅಥವಾ ಗುರುವಾರ ಎಂದು ವಿಶೇಷವಾಗಿ ಇಂತಹ ದೇವಾಲಯಗಳ ವಿಶೇಷವಾದ ಸೇವೆಗಳನ್ನು ಸಲ್ಲಿಸುವಂಥದ್ದು, ತುಳಸಿ ಮಾಲೆ ಅರ್ಪಣೆ, ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ ಮುಂತಾದ ಸರಳವಾದ ವಿಷ್ಣು ಅಥವಾ ನಾರಾಯಣರ ಸಂಕೇತವನ್ನು ಶ್ಲೋಕವನ್ನು ಪಠನೆ ಮಾಡುತ್ತದೆ. ಅದೇ ರೀತಿ ವಿಷ್ಣುವಿನ ಅಷ್ಟೋತ್ತರ, ವಿಷ್ಣುವಿನ ಸಹಸ್ರನಾಮ ಅಥವಾ ವೆಂಕಟೇಶ್ವರ ಸುಪ್ರಭಾತ, ವೆಂಕಟೇಶ್ವರ ಅಷ್ಟೋತ್ತರ, ರಾಮ ಅಥವಾ ಕೃಷ್ಣನಿಗೆ ಸಂಬಂಧಪಟ್ಟ ಸ್ತೋತ್ರ, ರಾಮರಕ್ಷಾ ಸ್ತೋತ್ರ, ಈ ರೀತಿ ಯಾವುದೇ ವಿಷ್ಣುವಿನ ಭಕ್ತಿ ಮಾಡುವಂಥವರು, ವಿಷ್ಣು ಭಕ್ತರು ವಿಶೇಷವಾಗಿ ವಿಷ್ಣುವಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕಗಳನ್ನು ಅನುಷ್ಠಾನ ಮಾಡಿ. ಯಾಕಂದರೆ ನಿಮಗೆ ಗುರು ಸ್ವರೂಪವಾಗಿ ಆ ನಾರಾಯಣನೇ ಗುರು ಆಗಿರ್ತಾನೆ. ಹಾಗಾಗಿ ನಾರಾಯಣನ ಗುರು ಸ್ವರೂಪವಾಗಿ ನೀವು ಪ್ರಾರ್ಥನೆ ಮಾಡಿಕೊಳ್ಳಿ. ಅದೇ ರೀತಿ ಈ ಶಿವ ಮತ್ತು ವಿಷ್ಣುವಿನ ಹೊರತಾಗಿ ನೀವು ವಿಶೇಷವಾಗಿ ನಿಮ್ಮ ಕುಲದೇವರನ್ನು ಸಹ ಗುರುವಾಗಿ ಸ್ವೀಕಾರ ಮಾಡ್ಬೋದು. ಯಾರಿಗೆ ಕುಲದೇವರು ಅಂತ ಇರ್ತಾರೋ ಆ ಒಂದು ಕುಲದೇವರು ಅಥವಾ ನಿಮ್ಮ ಒಂದು ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟ ದೇವತೆ, ಆ ದೇವರ ಸ್ತೋತ್ರವನ್ನು ಮಾಡುವಂಥದ್ದು.
ಇವೆಲ್ಲವೂ ಒಂದು ಉತ್ತಮ ಆಯ್ಕೆ. ಜೊತೆಗೆ ಗುರು ದತ್ತಾತ್ರೇಯರು ಆತರು ಒಂದು ಗುರು ಸ್ವರೂಪನಾಗಿರ್ತಾರೆ. ಹಾಗಾಗಿ ಇದು ಗುರು ದತ್ತಾತ್ರೇಯರ ಭಕ್ತಿ ಮಾಡೋದು, ದತ್ತಾತ್ರೇಯ ಸ್ತೋತ್ರವನ್ನು ಹಾಡುವಂಥದ್ದು. ಜಟಾಧರಂ ಪಾಂಡುರಂಗಂ ಶೂಲಾಸ್ತಂ ಕೃಪಾನಿಧಿಂ ಸರ್ವರೋಗ ಹರಂ ದೇವಂ ದತ್ತಾತ್ರೇಯಂ ಮಹಂ ಭಜೆ ಅಂತ ಆರಂಭ ಆಗುತ್ತೆ. ದತ್ತಾತ್ರೇಯನ ಒಂದು ಹಂದ ಹದಿನಾರು ಶ್ಲೋಕಗಳು ಬರ್ತವೆ. ನಾರದ ರಚಿತವಾದಂಥ ಷೋಡಶ ಶ್ಲೋಕಗಳಿರ್ತವೆ, ಅದನ್ನು ಪಠನೆ ಮಾಡ್ಬೋದು. ಗುರುವಿನ ಸ್ತುತಿ ಸ್ತೋತ್ರವನ್ನು ಮಾಡ್ಬೋದು, ಅಥವಾ ಗುರು ಚರಿತ್ರೆ ಅಂತ ಪಠಣ ಮಾಡುವಂಥ ಪುಸ್ತಕ ಸಿಗುತ್ತೆ, ಅಂತ ಗುರು ಚರಿತ್ರೆ ಪಠಣವನ್ನು ಮಾಡಿ ಅದರ ಶ್ಲೋಕವನ್ನು, ಅದರ ಅರ್ಥವನ್ನು ನೀವು ಅರ್ಥ ಮಾಡಿಕೊಳ್ಳೋದು. ಗುರು ದತ್ತಾತ್ರೇಯರ ಪೀಠಗಳಿಗೆ ಸಂದರ್ಶನ ಮಾಡುವಂಥದ್ದು. ಈ ರೀತಿ ಆ ಗುರುವಿಗೆ ಸಂಬಂಧಪಟ್ಟ ಶಕ್ತಿಯನ್ನು ದತ್ತಾತ್ರೇಯ ರೂಪದಲ್ಲಿ ಕಾಣುವಂಥದ್ದು. ಇನ್ನು ಆಧುನಿಕ ಯುಗದಲ್ಲಿ ವಿವಿಧ ರೀತಿಯ ಕುಲ ಗುರುಗಳು ಅಥವಾ ವಿವಿಧ ರೀತಿಯ ಗುರುಗಳು ಅಂತ ಉದಾಹರಣೆಗೆ ಈಗ ಸಾಯಿಬಾಬಾ ರೂಪದಲ್ಲೋ, ರಾಘವೇಂದ್ರ ಸ್ವಾಮಿಗಳ ಸ್ವರೂಪದಲ್ಲೋ, ಅಥವಾ ಈ ಮಂತ್ರಾಲಯದ ಗುರು ರಾಘವೇಂದ್ರ ಪ್ರಭುಗಳು, ಅಥವಾ ಶಿರಡಿ ಸಾಯಿಬಾಬಾ ರೂಪದಲ್ಲೋ ಎಲ್ಲ ಕೆಲವರು ಗುರುವಿನ ಪೀಠವನ್ನು ಅನುಷ್ಠಾನ ಮಾಡ್ತಾರೆ. ಅಂಥವರು ಅಂತಹ ಪೀಠಗಳನ್ನು ಸಹ ಸಂದರ್ಶನ ಮಾಡೋದು, ಅಂತಹ ಗುರುಗಳಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕ ಪ್ರಾರ್ಥನೆಗಳನ್ನು ಸಹ ಮಾಡ್ಬೋದಾಗಿದೆ. ಹಾಗಾಗಿ ಕುಲಗುರು ಅಂತಂದರು ಕುಲಗುರುಗಳನ್ನು ಗೌರವಿಸಿ ದತ್ತಾತ್ರೇಯ ಗೌರವಿಸ್ಬೋದು, ನಾರಾಯಣ ಅಥವಾ ಶಿವನನ್ನು ಕುರಿತು ಗುರುವಿನ ಸ್ತೋತ್ರವನ್ನು ಹಾಡಿಕೊಳ್ಬೋದಾಗಿದೆ. ಇನ್ನು ಈ ದ ಗುರುವಿಗೆ ಅಲ್ಲದೆ ಗುರು ಗ್ರಹದ ಸ್ವರೂಪವಾಗಿ ನಾವು ಪೂಜೆ ಮಾಡುವಂತಿದ್ರೆ ದೇವಾನಾಂಚ ಋಷಿಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ಗುರುವಿನ ಒಂದು ಶ್ಲೋಕ ಬರುತ್ತೆ. ವೇದವ್ಯಾಸ ಭಗವಾನ್ ರಚಿತವಾದಂಥ ನವಗ್ರಹಗಳ ಸ್ತೋತ್ರದಲ್ಲಿ ಆ ಗುರುವಿನ ಶ್ಲೋಕ ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಬಹಳ ಸರಳವಾದ ಈ ಗುರುವಿನ ಶ್ಲೋಕ. ಇದನ್ನೇ ನೀವು ಪುನರಾವರ್ತನೆ ಮಾಡಿಕೊಂಡು ಕನಿಷ್ಠ ಪಕ್ಷ ಮೂರು ಬಾರಿ ರಿಪೀಟ್ ಮಾಡಿಕೊಂಡು, ಮೂರು ಅನ್ನೋದು ಗುರುವಿನ ಸಾಂಕೇತಿಕವಾದ ಸಂಖ್ಯೆ, ಹಾಗೆ ಮೂರು ಬಾರಿ ರಿಪೀಟ್ ಮಾಡ್ಬೋದು ಅಥವಾ ಆರು ಬಾರಿನೋ ನೂರೆಂಟು ಬಾರಿನೋ ಈ ಒಂದು ಶ್ಲೋಕವನ್ನು ಹೇಳ್ಬೋದಾಗಿದೆ. ಇನ್ನು ಗುರುವಿನ ಪ್ರಸಿದ್ಧವಾದ ಪೀಡಾ ಪರಿಹಾರ ಸ್ತೋತ್ರ ಇರುತ್ತೆ. ಈ ರೀತಿ ಬರುತ್ತೆ. ದೇವಮಂತ್ರಿ ವಿಶಾಲಾಕ್ಷ ಸದಾಲೋಕ ಹಿತೇರತಃ ಅನೇಕ ಶಿಷ್ಯ ಸಂಪೂರ್ಣ ಪೀಡಾ ಹರತು ಮೇ ಗುರುಹು. ಆ ಪೀಡಾ ಪರಿಹಾರ ಸ್ತೋತ್ರನ ಕೇಳ್ಕೊಳ್ಳಿ. ದೇವಮಂತ್ರಿ ವಿಶಾಲಾಕ್ಷ ಸದಾ ಲೋಕ ಹಿತೇ ರತಃ ಅನೇಕ ಶಿಷ್ಯ ಸಂಪೂರ್ಣ ಪೀಡಾ ಹರತು ಮೇ ಗುರುಹು. ಇದು ಗುರುವಿನ ಪೀಡಾ ಪರಿಹಾರ ಸ್ತೋತ್ರ. ಇದನ್ನು ಮೂರು ಬಾರಿ ಅಥವಾ ಮೂರರ ಗುಣಕದಲ್ಲಿ ಅದನ್ನು ಪಠನೆ ಮಾಡಿಕೊಳ್ಬೋದು, ನಿಮ್ಮ ಆ ಪೀಡೆಗಳು ನಿವಾರಣೆ ಆಗುತ್ತೆ. ಅದೇ ರೀತಿ ಗುರುವಿನ ವಿಶೇಷವಾದ ಗಾಯತ್ರಿ ಬರುತ್ತೆ. ಗುರು ಗ್ರಹದ ಗಾಯತ್ರಿ ಈ ರೀತಿ ಬರುತ್ತೆ. ಅದು ಈ ರೀತಿ ಗುರುವಿನ ಒಂದು ಗಾಯತ್ರಿ ಬರುವಂಥದ್ದನ್ನು ನೀವು ಸಹ ವಿಚಾರ ಮಾಡೋದು. ಓಂ ಸುರಾಚಾರ್ಯಾಯ ವಿದ್ಮಹಿ ದೇವಪೂಜ್ಯಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್. ಓಂ ಸುರಾಚಾರ್ಯಾಯ ವಿದ್ಮಹಿ ದೇವಪೂಜ್ಯಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್ ಅಂತ ಈ ಗುರುವಿನ ವಿಶೇಷವಾದ ಗಾಯತ್ರಿ ಮಂತ್ರವನ್ನು ಸಹ ನೀವು ಮೂರು ಬಾರಿ ಅಥವಾ ನೂರೆಂಟು ಬಾರಿ ಇದನ್ನು ಪಠನೆ ಮಾಡ್ಬೋದಾಗಿದೆ. ಇನ್ನು ಗುರುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರ ಈ ರೀತಿ ಬರುತ್ತೆ. ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಗುರವೇ ನಮಃ.
ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಗುರವೇ ನಮಃ. ಇದನ್ನು ನೂರೆಂಟು ಬಾರಿ ಪಠನೆ ಮಾಡುವಂಥದ್ದು. ಇದು ಗುರುವಿನ ಬೀಜ ಸಹಿತವಾದ ಮೂಲ ಮಂತ್ರ. ಈ ರೀತಿ ನಿಮಗೆ ಯಾವುದು ಸರಳವಾಗಿ ಬರುತ್ತೋ, ಯಾವುದು ಉಚ್ಚಾರವಾಗಿ ಬರುತ್ತೋ ಅದನ್ನು ಸರಳವಾದ ಗುರುವಿನ ಯಾವುದೇ ಮಂತ್ರವನ್ನು ಆಯ್ಕೆ ಮಾಡಬೇಕು. ಅಥವಾ ಕನಿಷ್ಠ ಪಕ್ಷ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಅಂತಹ ಮಂತ್ರವನ್ನು ನೀವು ಅದನ್ನೇ ಮೂರು ಬಾರಿನೋ ಆರು ಬಾರಿನೋ ನೂರೆಂಟು ಬಾರಿನೋ ಅದನ್ನೇ ಪಠನೆ ಮಾಡ್ಬೋದಾಗಿದೆ. ಹಾಗಾಗಿ ನೀವು ಗುರು ಸ್ವರೂಪವನ್ನು ಕುರಿತು ಪಠನೆ ಮಾಡಿ, ಭಕ್ತಿ ಮಾಡಿ, ಧ್ಯಾನ ಮಾಡಿ, ಶ್ಲೋಕವನ್ನು ಹೇಳ್ಕೊಳ್ಳುವಂಥದ್ದು ಅಥವಾ ದೇವಾಲಯಗಳ ಸಂದರ್ಶನ ಮಾಡುವಂಥದ್ದು. ಇನ್ನು ವಿಶೇಷವಾಗಿ ದಾನ ಧರ್ಮಗಳ ಒಂದು ವಿಶೇಷವಾದ ಅನುಷ್ಠಾನ ಇರುತ್ತೆ. ಗುರುವಿಗೆ ಒಂದು ಧಾನ್ಯವಾಗಿ ಕಡಲೆಕಾಳು, ಹಸಿ ಕಡಲೆಕಾಳು ಸಿಗ ಹಸಿ ಕಡಲೆಕಾಳು ಸಹ ಕೊಡ್ಬೋದು. ಜೊತೆಗೆ ಕಡಲೆಕಾಳು ಚನ ಅಥವಾ ಈ ಬೆಂಗಲ ಗ್ರಾಮ ಅಂತ ಹೇಳಿದ್ರು ಅಂಥ ಒಂದು ಚನ, ಕಾಬೂಲಿ ಚನ ಆಗುತ್ತೆ, ಯಾವುದೇ ಚನ ಅಂತ ಒಂದು ಕಡಲೆಕಾಳನ್ನು ನೀವು ಅನ್ನದಾನ ನಡೆಸುವ ಸಂಸ್ಥೆಗಳಿಗೋ ಮಠ ಪೀಠಗಳಿಗೋ ಅಥವಾ ಇನ್ನಿತರ ಯಾವುದೇ ಸಂಸ್ಥೆಗಳಿಗೋ ಅದನ್ನು ದಾನವಾಗಿ ಕೊಡುತ್ತದೆ. ಕಡಲೆಕಾಳು, ಕಡಲೆ ಬೇಳೆ ಅಥವಾ ಕಡಲೆಕಾಳು ಕಡಲೆ ಬೇಳೆ ಸೇರಿಸಿದ್ದು ಮಾಡಿ ಯಾವುದೇ ರೀತಿಯ ಖಾದ್ಯ ಪದಾರ್ಥಗಳನ್ನು ನೀವು ಅಲ್ಲಿ ಅನ್ನದಾನ ನಡೆಸುವ ಸಂಸ್ಥೆಗಳಿಗೆಲ್ಲ ಕೊಡುವಂಥದ್ದು. ಅದೇ ರೀತಿ ಯಾವುದೇ ಒಂದು ವಿದ್ಯಾಸಂಸ್ಥೆಗಳಿಗೆ, ಮಠಗಳಿಗೆ, ಪೀಠಗಳಿಗೆ ನೀವು ಕೊಡುವಂತಹ ಧನದ ರೂಪದ ಹಣದ ರೂಪದ ಸಹಾಯವನ್ನು ಅಥವಾ ಅಲ್ಲಿನ ಒಂದು ಅಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳಿಗೆ ವಸ್ತ್ರದ ಸ್ವರೂಪದಲ್ಲೋ ಅಥವಾ ದೇವಾಲಯದ ಅರ್ಚಕರು, ಪುರೋಹಿತರು, ಗುರು ಸ್ವರೂಪದವರಿಗೆ ಯಾವುದೇ ರೀತಿಯ ಈ ವಸ್ತ್ರಗಳನ್ನು ಹಣದ ರೂಪದಲ್ಲೋ ಅಥವಾ ಇನ್ನಿತರ ದವಸ ಧಾನ್ಯಗಳನ್ನು ಸಹ ಕೊಡುವ ಸಹ ಗುರುವಿನ ಒಂದು ಪ್ರೀತ್ಯರ್ಥ ಆಗತ್ತೆ. ಹಾಗಾಗಿ ಇಲ್ಲಿ ಗುರುವಿನ ಒಂದು ಪ್ರೀತ್ಯರ್ಥ ದೋಷ ಪರಿಹಾರ್ಥವಾಗಿ ಅನೇಕ ಉಪಾಯಗಳು, ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ, ಸ್ತುತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗಗಳನ್ನು ಅನುಷ್ಠಾನ ಮಾಡುವುದು. ಜೊತೆಗೆ ನಿಮ್ಮಲ್ಲಿ ಮನೆಯಲ್ಲಿ ಇರತಕ್ಕಂಥ ಹಿರಿಯರನ್ನು, ಗುರುಗಳನ್ನು ಮತ್ತು ಹಿರಿಯರನ್ನು ಗೌರವಿಸುವುದು ಸಹ ಗುರುವಿಗೆ ಒಂದು ದ್ಯೋತಕವಾಗಿರುತ್ತೆ. ಹಾಗಾಗಿ ಯಾವ ರೀತಿ ಗುರುಬಲದ ಕೊರತೆ ಇದ್ದರೂ ಯಾವ ಕಾರಣದಿಂದ ಗುರು ಹಿರಿಯರಲ್ಲಿ ಯಾವುದೇ ರೀತಿಯ ಜಗಳವನ್ನು ಕಾಯ್ದಾಗಲಿ, ಅವರನ್ನು ನಿಂದೆ ಮಾಡೋದಾಗಲಿ, ನಿಷ್ಠುರ ಮಾಡೋದಾಗಲಿ ಅಥವಾ ಅವರನ್ನು ಹೀಯಾಳಿಸೋದು, ಅವಮಾನ ಮಾಡೋದಂಥ ಘಟನೆಗಳು ಮಾಡಬೇಡಿ. ಆವಾಗ ಇನ್ನಷ್ಟು ನಿಮ್ಮ ದೋಷಗಳು ನೀವೇ ಹೆಚ್ಚು ಮಾಡಿಕೊಂಡಂತೆ ಆಗುತ್ತೆ. ಹಾಗಾಗಿ ಎಲ್ಲ ಗುರು ಹಿರಿಯರನ್ನು ಗೌರವಿಸಿ, ಮನೆಯ ತಂದೆ ತಾಯಿಯನ್ನು ಅಥವಾ ಇನ್ನಿತರ ನಮ್ಮ ಶಿಕ್ಷಣ ಪಡೆಯುವಂಥ ಕ್ಷೇತ್ರದಲ್ಲಿರುವಂಥ ಗುರುಗಳನ್ನು ಸಹ ಗೌರವದಿಂದ ನಡೆದುಕೊಳ್ಳಿ. ಎಲ್ಲ ರಾಶಿಗಳವರೆಗೂ ಈ ಒಂದು ಗುರುವಿನ ಒಂದು ಮಿಥುನ ರಾಶಿಯ ಗೋಚಾರ ಕಾಲದಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಆ ಗುರು ಅನುಗ್ರಹದಿಂದ ಲೋಕಕ್ಕೆ ಸಮಸ್ತಕ್ಕೆ ಶಾಂತಿ ಸನ್ಮಾನಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ನಮ್ಮಿಂದ ಪ್ರಸಾರ ಕಾರ್ಯಕ್ರಮ ವೀಕ್ಷಿಸ್ತಾ ಬನ್ನಿ. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು. ಓಂ ಶ್ರೀ ಗುರುಭ್ಯೋ ನಮಃ.